ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ನನ್ನ ಶಾಲೆ, ನಾವು ಓದಿದ ಶಾಲೆ ಇವತ್ತು ವಾರ್ಷಿಕೋತ್ಸವ ನಡೀತಾ ಇದೆ ಇಲ್ಲಿ. ಅದನ್ನು ನೋಡೋಕ್ಕಂತ ಬಂದಿದ್ದೀನಿ. ಈ ಶಾಲೆಯಲ್ಲಿ ನಂದು ತುಂಬ ನೆನಪುಗಳಿದ್ದಾವೆ, ಯಾಕಂದರೆ ನಾನು ಇಲ್ಲೇ ಓದಿರೋದು. ಹಾಗಾಗಿ ಇದು ಒಂದು ಕನ್ನಡ ಶಾಲೆ. ಈಗ ಕನ್ನಡ ಶಾಲೆಗಳು ತುಂಬ ಕಡೆ ಎಲ್ಲ ಮುಚ್ಚೋಗಿದೆ, ಅದು ನಿಮಗೆ ಗೊತ್ತಿದೆ. ಆದರೆ ನನ್ನ ಶಾಲೆಯಲ್ಲಿ ಹಾಗಿಲ್ಲ, ಈಗಲೂ ತುಂಬ ಮಕ್ಕಳು ಓದ್ತಾ ಇದ್ದಾರೆ. ಇವತ್ತು ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಫಂಕ್ಷನ್ ನಡೀತಾ ಇದೆ. ನೀವು ನೋಡ್ಬೋದು, ಸಣ್ಣದಾಗಿ ಒಂದು ಫುಟೇಜ್ ಇದೆ, ನೋಡ್ಬೋದು. ನಾನಿಲ್ಲಿ ಚಿಕ್ಕವನಿರಬೇಕಾದ್ರೆ ನಮಗೆ ಯಾವಾಗ ನಾವೆಲ್ಲ 19s kids, ಓದೋದಂದರೆ ಆಗ್ತಿರಲಿಲ್ಲ ಆಯಿತಾ. ಆಟ ಆಡೋದು, ಕಳಬೀಳೋದು ಶಾಲೆಗೆ, ಇದೇ ತುಂಬ ಜಾಸ್ತಿ ಮಾಡ್ತಾಯಿದ್ದು. ಆಗಿನ ಶಿಕ್ಷಕರು ಹಾಗೆ ತುಂಬ ಸ್ಟ್ರಾಂಗ್ ಇದ್ದರು, ಹಾಕೊಂಡು ಹಾಕೊಂಡು ರುಬ್ತಾಯಿದ್ರು. ಆದರೂ ಅವಾಗಿಂದ ಈಗ ನೆನ್ಪು ಮಾಡಿಕೊಂಡ್ರೆ ಆವಾಗಿನ ಕಾಲ ಎಷ್ಟು ಚೆನ್ನಾಗಿತ್ತು, ನಾವು ಚಿಕ್ಕವ್ರು ಇರಬೇಕಾದ್ರೆ ಅಂತೇಳಿ ಅನಿಸುತ್ತೆ. ಈಗ ಮನೆಯ ಜವಾಬ್ದಾರಿ ಅದು ಇದು ಮತ್ತೊಂದೆಲ್ಲ ನೋಡಿದ್ರೆ ನಾವು ಚಿಕ್ಕವರಾಗೆ ಇರಬೇಕಿತ್ತು ಅಂತ ಅನಿಸುತ್ತೆ. ಆವಾಗ ಓದೋದ್ರ ಕಡೆ ಗಮನ ಜಾಸ್ತಿ ಇರಲಿಲ್ಲ, ಬರೀ ಆಟ ಆಡೋದು, ಫ್ರೆಂಡ್ಸ್ ಜೊತೆ ಸೇರೋದು, ಅಲ್ಲಿ ಹೋಗೋದು ಇಲ್ಲಿ ಹೋಗೋದು, ಕಾಡಲ್ಲಿರೋ ಹಣ್ಣೆಲ್ಲ ತಿನ್ನೋಕೆ ಹೋಗೋದು, ಇದೇ ಮಾಡ್ತಾಯಿದ್ದು ನಾವು. ಈಗ ತುಂಬ ಬೇಜಾರಾಗುತ್ತೆ, ಬಟ್ ನನ್ನ ಶಾಲೆ ಇವತ್ತಿಗೂ ಕೂಡ ತುಂಬಾ ಚೆನ್ನಾಗಿದೆ, ತುಂಬ ಕೂಡ ಇಷ್ಟ ಆಗುತ್ತೆ. ನಾವು ಪ್ರತಿ ಸಲ ಇಲ್ಲಿಗೆ ಬಂದಾಗಲೂ ನಮ್ಮ ಮನೆಯಿಂದ ತುಂಬ ದೂರ ಇಲ್ಲ, ತುಂಬ ಹತ್ತಿರದಲ್ಲಿದೆ, ತುಂಬ ಖುಷಿಯಾಗುತ್ತೆ. ಸೊ ಇವತ್ತು ಕೂಡ ಅಲ್ಲಿ ಫಂಕ್ಷನ್ ಎಲ್ಲ ನಡೀತಾ ಇದೆ. ಬನ್ನಿ, ಲಾಸ್ಟ್ ಒಂದು ಯಕ್ಷಗಾನ ಇದೆ, ಅದನ್ನು ನೋಡಿ ವಿಡಿಯೋನ ಮುಗಿಸೋಣ.
ಸ್ವರ್ಣ ಚಿತ್ತಾರ. ನೋಡು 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 ದೂರದಲ್ಲಿ ಸ್ವರ್ಣ ಚಿತ್ತಾರ, ಸ್ವರ್ಣ ಚಿತ್ತಾರ. ರವಿಯೇರಿ ಬರುತ್ತಿರೆ, ರವಿಯೇರಿ ಬರುತ್ತಿರೆ, ರವಿಯೇರಿ ಬರುತ್ತಿರೆ, ಮೋಡರಂಗಳ ವರ್ಣ ವಿಸ್ತಾರ, ವರ್ಣ ವಿಸ್ತಾರ. ರವಿಯೇರಿ ಬರುತ್ತಿರೆ, ಏರಿ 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 ಬರುತ್ತಿರೆ, ವರ್ಣರಂಗಳ ಸ್ವರ್ಣ ಚಿತ್ತಾರ. ರವಿಯೇರಿ ಬರುತ್ತಿರೆ, ಮೋಡರಂಗಳ ವರ್ಣ ವಿಸ್ತಾರ, ಗೆಳೆಯ ಸ್ವರ್ಣ ಚಿತ್ತಾರ, ನೋಡೋ ವರ್ಣ ವಿಸ್ತಾರ. ಜೋಡಿ ಮಾಮರ ನೀರುತ ಹಾಡುತ್ತಿರೆ ಪಂಚಮದ ಇಂಚರ. ಜೋಡಿ ಮಾಮರ ಹೆಗಲ ನೇರುತ ಹಾಡುತ್ತಿರೆ ಪಂಚಮದ ಇಂಚರ, ಪಂಚಮದ ಇಂಚರ, ಪಂಚಮದ ಇಂಚರ. ಜೋಡಿ ಮಾಮರ ಹೆಗಲ ನೇರುತ, ಹೆಗಲ ನೇರುತ ಹಾಡುತ್ತಿರೆ ಪಂಚಮದ ಇಂಚರ, ಪಂಚಮದ ಇಂಚರ, ಪಂಚಮದ ಇಂಚರ. ಕೂಡಿ ರಾಮ ಶ್ಯಾಮರಂದದೊಳ್ ಆಡಿ ನಲಿಯುತ ಜಲದೋಳ್ ಇಳಿಯುವ. ಕೂಡಿ ರಾಮ ಶ್ಯಾಮ ರಾಮ ಶ್ಯಾಮ ರಾಮ ಶ್ಯಾಮರಂದದೊಳ್ ಆಡಿ ನಲಿಯುತ, ಆಡಿ ನಲಿಯುತ ಜಲದೋಳ್ ಇಳಿಯುವ, ಜಲದೋಳ್ ಇಳಿಯುವ. ಕೂಡಿ ರಾಮ ಶ್ಯಾಮರಂದದೊಳ್ ರಾಮ ಶ್ಯಾಮ ಶ್ಯಾಮ ರಾಮ ರಾಮ ಶ್ಯಾಮ ಆಡಿ ನಲಿಯುವ, ಆಡಿ ನಲಿಯುವ, ಆಡಿ ನಲಿಯುವ, ಆಡಿ ನಲಿಯುವ ಜಲದೊಳ ಇಳಿಯುವ ಬಗೆಳೆಯ, ಜಲದೊಳ ಇಳಿಯುವ ಬಗೆಳೆಯ, ಜಲದೊಳ ಇಳಿಯುವ. ನೋಡನ ಬದಲಿ ಸ್ವರ್ಣ ಚಿತ್ತಾರ ರವಿಯೇರಿ ಬರುತ್ತಿರೆ.
ತಾನಿ ತಂದಾನ ತಂದನಾನ, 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 ತಂದನಾನ. ಆಕಾಶದಂಚಿನ ಸಿರಿಲೋಕದೊಡೆಯೇ ಲೋಕೇಶ ಜಿ ಹರಿ ಕೊರಳಾಗೆ, ಲೋಕೇಶ ಜಿ ಹರಿ ಕೊರಳಾಗೆ ಧರಿಸಿದ ಲೋಕೈಕ ಸೊಬಗಿನ ಮಂದಾರ, ಲೋಕೈಕ ಸೊಬಗಿನ ಮಂದಾರ.
ಲೋಕೈಕ ಸೊಬಗಿನ ಮಂದಾರ. ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಂದನಾನ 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 ತಂದನಾನ. ಬೆಳ್ಳಿಯ ಬೆಟ್ಟದ ಕೋಡುಗೆಲ್ಲಿನ ಮೇಗೆ, ಬೆಳ್ಳಿಯ ಬೆಟ್ಟದ ಕೋಡುಗೆಲ್ಲಿನ ಮೇಗೆ, ಉಳ್ಳಿಗ ಪರಶಿವ ಜಟೆಯಾಗೆ, ಉಳ್ಳಿಗ ಪರಶಿವ ಜಟೆಯಾಗೆ, ಧರಿಸಿದ ಬೆಳ್ಳಿಯ ಬೆಳಕಿನ ಚಂದ್ರಮ, ಬೆಳ್ಳಿಯ ಬೆಳಕಿನ ಚಂದ್ರಮ, ಧರಿಸಿದ ಬೆಳ್ಳಿಯ, ಧರಿಸಿದ ಬೆಳ್ಳಿಯ, ಧರಿಸಿದ ಬೆಳ್ಳಿಯ ಬೆಳಕಿನ ಚಂದ್ರಮ, ಬೆಳಕಿನ ಚಂದ್ರಮ, ಬೆಳಕಿನ ಚಂದ್ರಮ. ತಾನಿ ತಂದಾನ ತಂದನಾನ, ತಾನಿ ತಂದಾನ ತಂದನಾನ, ತಾನಿ ತಂದಾನ.
ಅಣ್ಣ, ಏನಣ್ಣ?